ಮಹಾಬಲ ಶೆಟ್ಟಿ ವಿಚಾರಣೆ ಯಾಕೆ ಬೇಕು? ಸೌಜನ್ಯ ಕೇಸ್ಗೂ ಮಹಾಬಲ ಶೆಟ್ಟಿಗೂ ಏನ್ ಸಂಬಂಧ? ಫೋನ್ ಕೂಡ ವಶಕ್ಕೆ ಪಡೆಯಲಾಗಿದೆ. ಮಹಾಬಲ್ ಶೆಟ್ಟಿ ಗಾಯ ಇದೆ ಅಂತ ಹೇಳ್ತಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರೋ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಅನಧಿಕೃತ ಸಾವು ಶವಹೂತ ಪ್ರಕರಣಗಳಿಂದ ಆರಂಭವಾಗಿ ಈಗ ಒಬ್ಬೊಬ್ಬರನ್ನೇ ಎಸ್ಐಟಿ ವಿಚಾರಣೆ ನಡೆಸ್ತಾ ಇದೆ. ಆದರೆ ಪ್ರತಿ ಮಾಹಿತಿಯು ಗೌಪ್ಯವಾಗಿದ್ದು ಎಸ್ಐಟಿ ಅಂತಿಮ ವರದಿಯಲ್ಲೇ ಸಂಪೂರ್ಣ ಚಿತ್ರಣ ಬಯಲಾಗತ್ತೆ. ಸೊ ಚಿನ್ನಯ್ಯ ಹದಿಮೂರು ದಿನಗಳ ಎಸ್ಐಟಿ ಕಸ್ಟಡಿ ಬಳಿಕ ಸೆಪ್ಟೆಂಬರ್ ಆರಕ್ಕೆ ಶಿವಮೊಗ್ಗ ಜೈಲಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನದಲ್ಲಿ ಇರಿಸಲಾಗಿದೆ. ಸೊ ಚಿನ್ನಯ್ಯನ ಎಸ್ಐಟಿ ವಿಚಾರಣೆ ವೇಳೆ ಆತ ಬಾಯ್ಬಿಟ್ಟಿರುವಂತಹ ಮಾಹಿತಿಯ ಆಧಾರದಲ್ಲಿ ಈ ಎಲ್ಲ ಘಟನೆಗಳಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೋ ಅಥವಾ ಉಳಿದವರನ್ನು ಸಹ ಈಗ ಎಸ್ಐಟಿ ಅಧಿಕಾರಿಗಳು ನಿರಂತರವಾಗಿ ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಸೊ ಎಸ್ಐಟಿ ಈಗಾಗಲೇ ಗಿರೀಶ್ ಮಟ್ಟಣವರ್, ಟಿ ಜಯಂತ್, ವಿಠಲಗೌಡ ಹಾಗೂ ಪ್ರದೀಪ್ ಅವರ ನಿರಂತರ ವಿಚಾರಣೆ ನಡೆಸ್ತಾ ಇದೆ, ದಾಖಲೆ ಸಂಗ್ರಹ ಮಾಡ್ತಾ ಇದೆ. ಮನಾಫ್, ಜಯಂತ್ ಟಿ ಸೇರಿದಂತೆ ಹಲವರ ಫೋನ್ ಕೂಡ ವಶಕ್ಕೆ ಪಡೆಯಲಾಗಿದೆ. ಸೊ ಧರ್ಮಸ್ಥಳದಲ್ಲಿ ಅಕ್ರಮವಾಗಿ ನೂರಾರು ಶವಗಳನ್ನು ಹೂತ ಪ್ರಕರಣದ ನಿಜವಾದ ಹಿನ್ನೆಲೆಯೇನು, ಯಾರೆಲ್ಲ ತಪ್ಪಿತಸ್ಥರು, ನೀಡಿರೋ ದೂರುಗಳು ಸತ್ಯಾನ ಅನ್ನೋ ಸಮಗ್ರ ವಿಚಾರಣೆಯನ್ನ ಎಸ್ಐಟಿ ನಡೆಸ್ತಾ ಇದೆ. ಈ ಮಧ್ಯೆ ಡಾಕ್ಟರ್ ಮಹಾಬಲ್ ಶೆಟ್ಟಿ ವಿಚಾರಣೆಯನ್ನ ಎಸ್ಐಟಿ ಕೈಗೆತ್ಕೊಂಡಿದೆ. ಇನ್ನು ಈ ಡಾಕ್ಟರ್ ಮಹಾಬಲ್ ಶೆಟ್ಟಿ ವಿಚಾರಣೆಯನ್ನ ಎಸ್ಐಟಿ ಯಾಕೆ ಕೈಗೊಂಡಿದೆ ಅನ್ನೋದನ್ನ ನೋಡೋದಾದ್ರೆ, ಎಸ್ಐಟಿ ರಚನೆ ಆಗಿ ಯಾವಾಗ ಧರ್ಮಸ್ಥಳದಲ್ಲಿ ಉತ್ಖನನ ಕಾರ್ಯ ಶುರುವಾಗತ್ತೋ ಆಗ ಮೀಡಿಯಾದ ಮುಂದೆ ಬಂದು ಕವರ್ ಅಪ್ ಸ್ಟೋರಿಯನ್ನ ಈತ ಹೇಳಿದ್ದ. ಸೊ ಇವರ ಮಾತನ್ನ ಕೇಳಿದ್ರೆ ಗೊತ್ತಾಗತ್ತೆ ಇದು ಯಾರೋ ಒಬ್ಬರನ್ನ ಬಚಾವು ಮಾಡೋಕೆ ಹೇಳ್ತಾ ಇರೋ ಕತೆ ಅಂತ. ಒಂದು ಖಾಸಗಿ ಮಾಧ್ಯಮದ ಡಿಬೇಟ್ನಲ್ಲಿ ಡಾಕ್ಟರ್ ಮಹಾಬಲ್ ಶೆಟ್ಟಿ ಹೇಳ್ತಾರೆ, ನನ್ನ ಅನುಭವದ ಪ್ರಕಾರ ನಾನು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ. ಅದೇ ಜಾಗದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ. ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಹತ್ತರಿಂದ ಹದಿನೈದು ಮೀಟರ್ ಒಳಗೆ ಅಲ್ಲೇ ಉಗಿತಾ ಇದ್ರು ಅಂತ ಹೇಳ್ತಾರೆ.
ಇದು ಬಾಲನ್ ಸರ್ ಹೇಳಿದ ಪ್ರಕಾರ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ.
ಓಕೆ.
ಆ ಸ್ಪಾಟ್ ಅಲ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೆರಡು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿದೆ ಅದೇ ಜಾಗದಲ್ಲಿ. ಇವತ್ತು ಯಾವ ಹುಡುಕ್ತಾ ಇದ್ದಾರೆ ಅದೇ ಜಾಗದಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಅದನ್ನು ಅಲ್ಲಿ ಒಂದು ಹತ್ತು ಹದಿನೈದು ಮೀಟರ್ ಒಳಗೆ ಅಲ್ಲಿ ಹುಗಿತಾರೆ.
ಓಕೆ.
ನಮ್ಮ ಹತ್ರ ಆವಾಗ ಜಿಯೋ ಟ್ಯಾಗ್ಡ್ ಕ್ಯಾಮರಾ ಇರಲಿಲ್ಲ.
ಹ್ಮ್ ಹ್ಮ್
ಬಟ್ ಆ ಫೋಟೋನ ಹಾಕಿದ್ರೆ ಇವತ್ತು ಗೊತ್ತಾಗ್ತದೆ.
ಸೊ ಮಹಾಬಲ್ ಶೆಟ್ರು ಹೇಳಿದ್ರು ಸುಮಾರು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿಗಳ ಶವ ಪರೀಕ್ಷೆ ಮಾಡಿದ್ದೆ ಅಂತ. ಸೊ ಅದೇ ರೀತಿ ಉತ್ಖನನ ಏನ್ ನಡೀತಾ ಇತ್ತು ಆ ಜಾಗದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಶವಗಳ ಪರೀಕ್ಷೆನ ಅದೇ ಸ್ಪಾಟ್ನಲ್ಲೇ ಮಾಡಿ ಅಲ್ಲೇ ಹೂತ್ ಹಾಕ್ತಾ ಇದ್ರು ಅಂತ ಹೇಳ್ತಾರೆ. So on spot post mortem ಮಾಡಿ ಅಲ್ಲೇ ಹೂತ್ ಹಾಕೋದು ಯಾವಾಗ ಹೇಳಿ? ಶವ ಕೊಳೆತು ಹೋದಾಗ. ಆ ಶವವನ್ನ ಇನ್ನು ಯಾವುದೇ ರೀತಿಯಲ್ಲೂ ಸಹ ಪೋಸ್ಟ್ ಮಾರ್ಟಮ್ಗೆ ಅಥವಾ ಹಾಸ್ಪಿಟಲ್ಗೆ ಅಂತಾನೆ ಒಯ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ದಾಗ ಮಾತ್ರ. ಹಾಗಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಶವಗಳು ಅಷ್ಟೊಂದು ಕೊಳೆತು ಹೋಗಿತ್ತಾ?
ಈ ಪ್ರಶ್ನೆಯನ್ನ ಈಗ ಎಸ್ I T Mahabal ಶೆಟ್ಟರಿಗೆ ಕೇಳಬಹುದು. ಅಷ್ಟೇ ಅಲ್ಲ, ಮಹಾಬಲ್ ಶೆಟ್ರೇ ಹೇಳೋ ಹಾಗೆ ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿಗಳ ಪೋಸ್ಟ್ ಮಾರ್ಟಮ್ ಅನ್ನ ಅವ್ರು ಮಾಡಿದ್ರು. ಹಾಗಾದ್ರೆ ಅಪರಿಚಿತ ಶವಗಳ ಪರೀಕ್ಷೆ ಆದ್ಮೇಲೆ ಅದನ್ನ ವಾರಸುದಾರರಿಗೆ ತಲುಪಿಸೋ ಕಾರ್ಯ ನಡೆದಿದ್ಯಾ ಅಥವಾ ನಡೆದಿಲ್ವಾ? ಪೊಲೀಸರು ವಾರಸುದಾರರಿಗೋಸ್ಕರ ಪ್ರಕಟಣೆಯನ್ನ ಹೊರಡಿಸಿದ್ರ? ಈ ಪ್ರಶ್ನೆಯನ್ನು ಎಸ್ I T ಕೇಳಬಹುದು. ಯಾಕಂದ್ರೆ ಈಗಾಗಲೇ ನಾವು ಹಲವು ವಿಡಿಯೋಗಳಲ್ಲಿ ಹೇಳಿದ್ವಿ, ಆರ್ ಟಿ I ಮೂಲಕ ಪಡೆದಿರುವಂತ ಮಾಹಿತಿಗಳಲ್ಲಿ ಪೊಲೀಸರು ಕೊಲೆಯಾದ ಮಹಿಳೆ ಶವವನ್ನು ಒಂದೇ ದಿನದಲ್ಲಿ ದಹನ ಮಾಡಿದ್ರು. ಸೊ ಅಪ್ರಾಪ್ತ ಬಾಲಕಿ ಶವವನ್ನು ಒಂದೇ ದಿನದಲ್ಲಿ ದಫನ್ ಮಾಡಿದ್ರು. ಹಾಗಾಗಿ ಈ ಅನುಮಾನಗಳನ್ನ ಕ್ಲಿಯರ್ ಮಾಡೋದಕ್ಕೆ ಮಹಾಬಲ್ ಶೆಟ್ರನ್ನ ವಿಚಾರಣೆಗೆ ಎಸ್ I T ಕರೆಸಿರುವಂತ ಸಾಧ್ಯತೆ ಜಾಸ್ತಿ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಈ ಮಹಾಬಲ್ ಶೆಟ್ರ ಹೆಸರು ಸೌಜನ್ಯ ಕೇಸಲ್ಲೂ ಇದೆ. ಹೌದು, ಮೊದಲು ಸಂತೋಷ್ ರಾವ್ನನ್ನ ವೈದ್ಯಕೀಯ ಪರೀಕ್ಷೆಗೆ ಅಂತ ಕರ್ಕೊಂಡು ಹೋಗಿದ್ದು ಡಾಕ್ಟರ್ ಆಡಮ್ ಹತ್ರ. ಸೊ ಡಾಕ್ಟರ್ ಆಡಮ್ ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನೋ ಕಾಯಿಲೆ ಇದೆ, ಆತ ಸೆಕ್ಸ್ ಮಾಡೋದಕ್ಕೆ ಆಗೋದಿಲ್ಲ, ಫೋರ್ಸ್ಫುಲಿ ಏನಾದ್ರೂ ಮಾಡಿದ್ರೆ ಆತನಿಗೆ ಗಾಯ ಆಗತ್ತೆ, ಆದ್ರೆ ಯಾವುದೇ ರೀತಿ ಗಾಯ ಸಂತೋಷ್ ರಾವ್ನ ಪ್ರೈವೇಟ್ ಪಾರ್ಟ್ನಲ್ಲಿ ಇಲ್ಲ ಅಂತ ರಿಪೋರ್ಟ್ ಕೊಡ್ತಾರೆ. ಆದ್ರೆ ಪೊಲೀಸರು ಇವ್ರ ಹತ್ರ ರಿಪೋರ್ಟ್ ತಗೊಂಡ ನಂತರ ಸಂತೋಷ್ ರಾವ್ನನ್ನ ಕರೆದುಕೊಂಡು ಹೋಗಿದ್ದು ಇದೇ ಮಹಾಬಲ್ ಶೆಟ್ಟಿ ಹತ್ರ. ಆಗ ಮಹಾಬಲ್ ಶೆಟ್ಟಿ ಗಾಯ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ಸುಳ್ಳು ಹೇಳ್ತಾ ಇರೋದು ಯಾರು, ಯಾವ ಡಾಕ್ಟರ್ ಸುಳ್ಳು ಹೇಳ್ತಿದ್ದಾರೆ? ಈ ಬಗ್ಗೆ ಪ್ರಶ್ನೆ ಮಾಡೋದಕ್ಕೂ ಎಸ್ I T Mahabal ಶೆಟ್ರನ್ನ ಕರೆಸಿರುವಂತ ಸಾಧ್ಯತೆ ದಟ್ಟವಾಗಿದೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದಂತ ಇನ್ನೊಂದು ವಿಚಾರ ಅಂತಂದ್ರೆ, ಗಿರೀಶ್ ಮಟ್ಟಣ್ಣನವ್ರ ವಿಚಾರಣೆ ನಡೆಯುತ್ತೆ, ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರಣೆ ನಡೆಯುತ್ತೆ, ಈ ಕಡೆ ಯೂಟ್ಯೂಬರ್ ಅಭಿಷೇಕ್ ಅನ್ನೋರ ವಿಚಾರಣೆ ನಡೆಯುತ್ತೆ, ಹಾಗೇನೆ ಕೇರಳದ ಯೂಟ್ಯೂಬರ್ ಮನಾಫ್ ವಿಚಾರಣೆ ಕೂಡ ನಡೆಯುತ್ತೆ. ಇದೆಲ್ಲವನ್ನ ಕವರ್ ಮಾಡಿದಂಥ ಕೆಲವು ಮೀಡಿಯಾಗಳು, ಇಂಚಿಂಚು ಮಾಹಿತಿಯನ್ನ ತೋರಿಸ್ತಾ ಇದ್ದೀವಿ ಅಂತ ಹೇಳಿದ್ದ ಕೆಲವು ಮೀಡಿಯಾಗಳು, ನಮ್ಮಲ್ಲೇ ಮೊದಲು ಅಂತ ಸೀಲ್ ಹಾಕಿದಂತ ಇನ್ನೊಂದಿಷ್ಟು ಮೀಡಿಯಾಗಳು ಮಹಾಬಲ್ ಶೆಟ್ಟಿ ವಿಚಾರಣೆ ಬಗ್ಗೆ ಮಾತ್ರ ಯಾಕೆ ಸುದ್ದಿ ಮಾಡಿಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಯಾಕೆ ಮಹಾಬಲ್ ಶೆಟ್ಟಿಯನ್ನ ವಿಚಾರಣೆಗೆ ಕರೆದಿರೋ ಮಾಹಿತಿ ಕೆಲವು ಮಾಧ್ಯಮಗಳಿಗೆ ಗೊತ್ತಾಗಿಲ್ವಾ? ಗೊತ್ತಾಗ್ದೇನೂ ಇರಬಹುದು. ಸೊ ಎಸ್ I T ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದೆ, ಯಾರೆಲ್ಲ ಅತ್ತಿದ್ದಾರೆ ಅಂತ ಮಾಹಿತಿ ಕೊಟ್ಟಂತ ಮಾಧ್ಯಮಗಳಿಗೆ ಮಹಾಬಲ್ ಶೆಟ್ಟಿಯನ್ನ ವಿಚಾರಣೆಗೆ ಕರೆದಿರೋದು ಗೊತ್ತಾಗ್ಲಿಲ್ವಾ ಹಾಗಾದ್ರೆ? ಅಥವಾ ಗೊತ್ತಾದ್ರೂ ಮಾತಾಡ್ತಾ ಇಲ್ವಾ? ಇದಕ್ಕೆ ಒಂದಿಷ್ಟು ಮೀಡಿಯಾಗಳು ಏನ್ ಉತ್ತರ ಕೊಡತ್ತೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.